ಅದು ಮಧ್ಯರಾತ್ರಿ ಸಮಯ, ಸುಮಾರು 12 ಗಂಟೆ ಆಗಿತ್ತು. ಗಾಳಿಪುರ ಹೆಬ್ಬಾಗಿಲ ಹತ್ರ ಸೋಮಪ್ಪ ಕಂಠಪೂರ್ತಿ ಕುಡಿದು ತೂರಾಡ್ತಾ ಬರ್ತಿದ್ದ. ಎಷ್ಟರ ಮಟ್ಟಿಗೆ ಕುಡ್ದಿದ್ದ ಅಂದರೆ ಎದುರಿಗೆ ಬಂದವ್ರನ್ನ ಕಣ್ಣು ಬಿಟ್ಟು ಸರಿಯಾಗಿ ನೋಡೋಕ್ಕೂ ಆಗ್ತಾ ಇರಲಿಲ್ಲ ಅವನಿಗೆ. ಹೀಗಿರೋವಾಗ ಇದ್ದಕ್ಕಿದ್ದಂಗೆ ದೂರದಲ್ಲಿ ಪ್ರಕಾಶಮಾನವಾದ ಬೆಳಕೊಂದು ಅವನ ಕಣ್ಣು ಕುಕ್ತು. ಏನು ಅಂತ ಕಣ್ಣು ಬಿಟ್ಟು ನೋಡಿದ್ರೆ ಭಯಾನಕವಾದ ದೃಶ್ಯ ಅವನ ಕಣ್ಣಿಗೆ ಬಿತ್ತು. ಮಾರನೇ ದಿನ ಬೆಳಗ್ಗೆ ಸೋಮಪ್ಪನ ಹೆಂಡತಿ ಸೌಮ್ಯ ಗಂಡ ರಾತ್ರಿಯೆಲ್ಲ ಮನೆಗೆ ಬರಲಿಲ್ಲ ಅಂತ ಊರೆಲ್ಲ ಹುಡ್ಕಾಡಿದ್ಲು. ಇದೇನು ಆಕೆಗೆ ಹೊಸ ವಿಷಯ ಆಗಿರಲಿಲ್ಲ. ಸೋಮಪ್ಪ ಮನೇಲಿ ಮಲಗೋದಕ್ಕಿಂತನೂ ಊರಿನ ಹಾದಿ ಬೀದಿ ಚರಂಡಿಗಳಲ್ಲೇ ಹೆಚ್ಚು ಮಲಗ್ತಿದ್ದ. ಗಂಡನಿಗೆ ಬೈತಾ ಊರೆಲ್ಲ ಹುಡುಕಿದ ಸೌಮ್ಯಂಗೆ ಕೊನೆಗೂ ಸೋಮಪ್ಪ ಊರಿನ ಹೆಬ್ಬಾಗಿಲ ಹತ್ರ ಕುಡಿದು ಬಿದ್ದ ಅವಸ್ಥೆಯಲ್ಲಿ ಸಿಕ್ಕ. ಊರವ್ರ ಸಹಾಯದಿಂದ ಅವನನ್ನು ಮನೆಗೆ ಕರ್ಕೊಂಡು ಬಂದ್ಲು ಸೌಮ್ಯ. ಎಲ್ಲರೂ ಅಂದ್ಕೊಂಡಿದ್ರು ಆತ ಅತಿಯಾಗಿ ಕುಡ್ದಿದ್ರಿಂದ ಪ್ರಜ್ಞೆ ಇಲ್ಲದೆ ಮಲಗಿದಾನೆ ಅಂತ. ಯಾವಾಗ 2 ದಿನ ಕಳೆದ್ರೂ ಅವನಿಗೆ ಎಚ್ಚರ ಆಗಲಿಲ್ವೋ ಆಗ ಡಾಕ್ಟ್ರ್ ಹತ್ರ ತೋರಿಸಿದಾಗ ಗೊತ್ತಾಯಿತು ಸೋಮಪ್ಪ ಕೋಮಾಗಿ ಹೋಗಿದ್ದ. ಇದಾಗಿ 2 ದಿನಕ್ಕೆಲ್ಲ ಇನ್ನೊಂದು ಘಟನೆ ನಡೀತು. ಸಂಜೆ ಸುಮಾರು 6 ಗಂಟೆ ಆಗಿತ್ತು. ಪಕ್ಕದೂರಲ್ಲಿ ಕಾಲೇಜ್ಗೆ ಹೋಗ್ತಿದ್ದ ಸಾತ್ವಿಕ್ ಕ್ಲಾಸ್ ಮುಗಿಸಿ ಮನೆಗೆ ವಾಪಸ್ ಬರ್ತಿದ್ದ. ಅದೇ ಗಾಳಿಪುರದ ಹೆಬ್ಬಾಗಿಲ ಹತ್ರ ಬಸ್ ಇಳಿದು ನಡ್ಕೊಂಡು ಬರ್ತಿದ್ದ ಸಾತ್ವಿಕ್ಗೆ ಅಲ್ಲಿದ್ದ ದೊಡ್ಡ ಬಯಲು, ಒಂಟಿ ಮಾವಿನ ಮರ ಎಲ್ಲವೂ ವಿಚಿತ್ರ ಅನುಭವ ನೀಡಿದ್ವು. ಇನ್ನೇನು ಹೆಬ್ಬಾಗಿಲು ದಾಟಬೇಕು ಅಷ್ಟರಲ್ಲಿ ಸಾತ್ವಿಕ್ ಇದ್ದಕ್ಕಿದ್ದಾಗೆ ಕೆಳಗೆ ಕುಸಿದು ಬಿದ್ದು ವಿಲವಿಲ ಅಂತ ಒದ್ದಾಡೋಕೆ ಶುರು ಮಾಡ್ದ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಊರಿನ ಕೆಲವರು ಗಾಬರಿಯಿಂದ ಸಾತ್ವಿಕ್ ಹತ್ರ ಹೋಗಿ ನೋಡಿದ್ರು. ಆತ ಒದ್ದಾಡ್ತಾ ರಕ್ತದ ವಾಂತಿ ಮಾಡ್ಕೊಂಡ. ಇದ್ದಕ್ಕಿದ್ದಂಗೆ ಅವನಿಗೆ ಏನಾಗಿರ್ಬೋದು ಅಂತ ನೋಡೋ ಅಷ್ಟೊತ್ತಿಗೆ ಸಾತ್ವಿಕ್ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಒಂದು ಕಡೆ ಸೋಮಪ್ಪನ ಪರಿಸ್ಥಿತಿ, ಇನ್ನೊಂದು ಕಡೆ ಸಾತ್ವಿಕ್ನ ಸಾವು ಊರಿನವ್ರಿಗೆಲ್ಲ ಆತಂಕ ಹುಟ್ಟಿಸ್ತು. ಇದೆಲ್ಲ ಆಗಿ ಒಂದು ವಾರಕ್ಕೆ ಬೆಂಗಳೂರಿಂದ ಗಾಳಿಪುರಕ್ಕೆ ಅಪ್ಪ ಅಮ್ಮನ ನೋಡೋಕೆ ಅಂತ ಬಂದ್ಲು ದೀಪ. ದೀಪ ದೊಡ್ಡರಂಗೇಗೌಡರ ಒಬ್ಳೇ ಮಗಳು. ಬೆಂಗಳೂರಲ್ಲಿ ಜಾಬ್ ಮಾಡ್ತಿದ್ಲು. ಊರ್ ಕಡೆ ಬರದೆ ತುಂಬಾನೇ ಸಮಯ ಆಗಿತ್ತು. ಅದಕ್ಕೆ ಒಂದು ವಾರ ರಜೆ ಹಾಕಿ ಅಪ್ಪ ಅಮ್ಮನ ಜೊತೆ ಕಾಲ ಕಳೆಯೋಕೆ ಅಂತ ಬಂದಿದ್ಲು. ಆದರೆ ಅಲ್ಲಾಗಿದ್ದೇ ಬೇರೆ. ಅದೇ ಹೆಬ್ಬಾಗ್ಲು, ಅದೇ ದೊಡ್ಡ ಬಯಲು, ಅದೇ ಒಂಟಿ ಮಾವಿನ ಮರ. ಬೆಂಗಳೂರು ಬಸ್ ಇಳಿದು ಇನ್ನೇನು ಹೆಬ್ಬಾಗ್ಲು ದಾಟಬೇಕು ಅನ್ನೋ ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಅತಿಯಾದ ಕೆಮ್ಮು ಶುರುವಾಯಿತು ದೀಪಂಗೆ. ಕೂಡಲೇ ಮೂಗಿಂದ ರಕ್ತ ಕೂಡ ಬರೋಕ್ ಶುರುವಾಯಿತು. ಆಕೆ ಗಾಬರಿಯಿಂದ ಮನೆ ಕಡೆ ಓಡಿದ್ಲು. ಆಗಷ್ಟೇ ಬೆಳಗ್ಗಿನ ಬಿಸಿ ಬಿಸಿ ಚಹಾ ಕುಡಿದು ಕುಳಿತಿದ್ದ ದೊಡ್ಡರಂಗೇಗೌಡರು ಹಾಗೂ ಪತ್ನಿ ಊರ್ಮಿಳಾಗೆ ಮಗಳು ಎಷ್ಟು ಗಂಟೆಗೆ ಮನೆಗೆ ಬರ್ತಾಳೋ ಅನ್ನೋ ತವಕ. ಕೂಡಲೇ ಯಾರೋ ಬಾಗ್ಲು ತಟ್ಟಿದ ಶಬ್ದ ಆಯಿತು. ಮಗಳೇ ಇರಬೇಕು ಅಂತ ಸಂತೋಷದಿಂದ ಬಂದು ಬಾಗ್ಲು ತೆರೆದ್ರು ಗಂಡ ಹೆಂಡತಿ. ಆದರೆ ಅವರ ಸಂತೋಷ ಹೆಚ್ಚು ಸಮಯ ಉಳಿಲಿಲ್ಲ.
ಬಾಗ್ಲು ತೆಗೀತಿದ್ದ ಹಾಗೆ ಕಣ್ಣು, ಮೂಗು, ಬಾಯಿ ಎಲ್ಲ ಕಡೆಯಿಂದಲೂ ರಕ್ತ ಸುರಿಸ್ಕೊಂಡು ನಿಲ್ಲೋಕೂ ಆಗದೆ ಕುಸಿದು ಬಿದ್ದಿರೋ ದೀಪನ್ನ ನೋಡಿ ಆಕಾಶನೇ ಕಿತ್ತು ಬಿದ್ದ ಹಾಗಾಯ್ತು ಅವರಿಗೆ. ರಕ್ತದ ವಾಂತಿ ಮಾಡಿದ್ಲು ದೀಪ. ಏನಾಯ್ತಮ್ಮ ದೀಪ ಅಂತ ಗೋಳಾಡಿದ್ರು. ಆಕೆ ಏನನ್ನೋ ಹೇಳೋಕೆ ತುಂಬಾನೇ ಪ್ರಯತ್ನ ಪಡ್ತಿದ್ಲು. ಆದರೆ ಅಷ್ಟರಲ್ಲಿ ಆಕೆ ಕೊನೆ ಉಸಿರೆಳೆದ್ಲು. ಒಬ್ಬಳೇ ಮಗಳನ್ನ ಕಳ್ಕೊಂಡು ದೊಡ್ಡರಂಗೇಗೌಡ್ರಿಗೆ ಹಾಗೂ ಊರ್ಮಿಳಾಗೆ ಅತೀವ ದುಃಖ ಆಯಿತು. ಸೋಮಪ್ಪ, ಸಾತ್ವಿಕ್, ಈಗ ದೀಪ. ಊರಲ್ಲಿ ಏನೋ ನಡೀತಿದೆ ಅನ್ನೋ ಸಂದೇಹ ಎಲ್ಲರ ತಲೆಗೂ ಬಂದಿತ್ತು. ಆದರೆ ಏನು ನಡೀತಿದೆ ಅಂತ ಯಾರಿಗೂ ಸರಿಯಾಗಿ ಅರ್ಥ ಆಗ್ತಿರ್ಲಿಲ್ಲ. ಅದೇ ಸಮಯಕ್ಕೆ ವಾರಗಟ್ಟಲೆ ಕೋಮಾದಲ್ಲಿದ್ದ ಸೋಮಪ್ಪನಿಗೆ ಪ್ರಜ್ಞೆ ಬಂತು. ಎಚ್ಚರ ಆದವನು ಯಾರಿಗೂ ತಿಳಿದೇ ಇದ್ದ ಚಿದಂಬರ ರಹಸ್ಯವೊಂದನ್ನು ಹೇಳ್ದ. ಅವತ್ತು ರಾತ್ರಿ ಅವನು ಪ್ರಜ್ಞೆ ತಪ್ಪಿ ಬೀಳೋಕೆ ಒಂದು ಕಾರಣ ಇತ್ತು. ಊರಿನ ಹೆಬ್ಬಾಗ್ಲ ಹತ್ರ ದೊಡ್ಡ ಬಯಲಲ್ಲಿದ್ದ ಒಂಟಿ ಮಾವಿನ ಮರದ ಬಳಿ ಆಕಾಶದಿಂದ ವಿಚಿತ್ರ ಪ್ರಾಣಿಯೊಂದು ಭೂಮಿಗಿಳಿಯೋದನ್ನು ಸೋಮಪ್ಪ ಕಣ್ಣಾರೆ ಕಂಡಿದ್ದ. ಆ ಪ್ರಾಣಿ ಎಷ್ಟು ಭಯಾನಕವಾಗಿತ್ತಂದ್ರೆ ಕರಡಿ ಮುಖ, ಮುಖದಿಂದ ಹೊರಗೆ ಜೋತು ಬಿದ್ದ ಕಣ್ಣುಗಳು, ನಾಲ್ಕು ಕಾಲುಗಳು, ಹೊಟ್ಟೆ ಮೇಲೆ ಉದ್ದುದ್ದ ಕೂದಲು, ಬೆನ್ನಿನ ಮೇಲೆ ಕೋಡು. ಇದನ್ನು ನೋಡಿ ಸೋಮಪ್ಪಂಗೆ ಕುಡ್ದ ಮತ್ತೆಲ್ಲ ಇಳಿದು ಭಯ ಆವರಿಸಿತ್ತು. ವಿಚಿತ್ರವಾಗಿರೋ ವಾಹನದಿಂದ ಆರೇಳು ಕರಡಿ ಮುಖದ ಪ್ರಾಣಿಗಳು ಗಾಳಿಪುರದ ದೊಡ್ಡ ಬಯಲಿಗೆ ಇಳಿದಿದ್ವು. ಇದನ್ನ ಕಂಡು ಸೋಮಪ್ಪ ಗಾಬರಿಯಿಂದ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಸೋಮಪ್ಪನ ಬಾಯಿಂದ ಈ ಸುದ್ದಿ ಕೇಳಿದ ಎಲ್ಲರಿಗೂ ಒಂದು ವಿಚಾರ ಗಾಢವಾಗಿ ಕಾಡ್ತಿತ್ತು. ಇತ್ತೀಚೆಗೆ ನಡೀತಿದ್ದ ನಿಗೂಢ ಸಾವಿಗೂ ಈ ವಿಚಿತ್ರ ಪ್ರಾಣಿಗೂ ಏನಾದರೂ ಸಂಬಂಧ ಇರಬಹುದಾ ಅಂತ. ಕೂಡಲೇ ಹಳ್ಳಿಯವರೆಲ್ಲ ಸೇರಿ ಆ ಪ್ರಾಣಿಯನ್ನ ಹುಡ್ಕೋಕ್ ಶುರು ಮಾಡಿದ್ರು. ಹಳ್ಳಿಯ ನಾಲ್ಕೂ ದಿಕ್ಕಲ್ಲೂ ಮೂಲೆ ಮೂಲೆಗೂ ಹುಡುಕಿದ್ರು. ಆದರೆ ಸೋಮಪ್ಪ ಹೇಳಿದ ಕರಡಿ ಮುಖದ ಪ್ರಾಣಿ ಬಗ್ಗೆ ಯಾವ ಸುಳಿವೂ ಸಿಗಲಿಲ್ಲ. ನಿಜಕ್ಕೂ ಕರಡಿ ಮುಖದ ಪ್ರಾಣಿ ಆಕಾಶದಿಂದ ಭೂಮಿಗಿಳಿದಿತ್ತ? ಸೋಮಪ್ಪ ಕೋಮಾಗ್ ಹೋದಾಗಿಂದ ಊರಲ್ಲಾದ ನಿಗೂಢ ಸಾವಿಗೆ ಅದೇ ಪ್ರಾಣಿನ ಕಾರಣ ಇರಬಹುದಾ? ಅಥವಾ ಸೋಮಪ್ಪ ಅತಿಯಾಗಿ ಕುಡ್ದಿದ್ರಿಂದ ಏನನ್ನೋ ನೋಡ್ದೆ ಅನ್ನೋ ಭ್ರಮೇಲಿದ್ನ? ಹಾಗಾದ್ರೆ ಊರಲ್ಲಾಗಿದ್ದ ಸಾವಿಗೆ ಕಾರಣ ಏನು? ನಿಗೂಢ ಸಾವು ಅಲ್ಲಿಗೆ ನಿಲ್ಲುತ್ತಾ, ಇಲ್ಲ ಮತ್ತೆ ಮುಂದುವರಿಯುತ್ತಾ? ಇಡೀ ಊರಿಗೆ ಈ ಎಲ್ಲ ಪ್ರಶ್ನೆಗಳು ಯಕ್ಷ ಪ್ರಶ್ನೆ ಆಗೇ ಉಳಿತು. ಮುಂದೇನಾಗುತ್ತೆ ಅಂತ ಕಾದ್ ನೋಡ್ಬೇಕಷ್ಟೆ.